ನಾನು ಭಾಗೇಶ್ ರೈ, ಆಡಳಿತ ನಿರ್ದೇಶಕರು, Vidyamaatha Academy. ನಮ್ಮ ಸಂಸ್ಥೆಯ ಒಂದು ವಿಶೇಷತೆ ಏನಂತ ಹೇಳಿದರೆ, ನಾವು ಅಕಾಡೆಮಿಕ್ ತರಬೇತಿಗಳು, ಶೈಕ್ಷಣಿಕ ವರ್ಷದಲ್ಲಿ ನಡೆಯುವಂಥ ಶೈಕ್ಷಣಿಕ ಚಟುವಟಿಕೆಗಳೇನಿದೆ ಅದನ್ನು ಹೊರತುಪಡಿಸಿ ಉದ್ಯೋಗ ಕೌಶಲ್ಯತೆಗಳು ಮತ್ತು ಶಿಕ್ಷಣಕ್ಕೆ ಪೂರಕವಾಗಿರುವಂಥ ಉದ್ಯೋಗ ಕೌಶಲ್ಯತೆಗಳು, ಅಂದರೆ ಖಾಸಗಿ ಉದ್ಯೋಗವನ್ನು ಹುಡುಕುವವರಿಗೆ, ಸರ್ಕಾರಿ ಉದ್ಯೋಗಕ್ಕೆ ಟ್ರೈ ಮಾಡುವವರಿಗೆ ಅದಕ್ಕೆ ಬೇಕಾದಂಥ ತರಬೇತಿಗಳನ್ನು ಮಾಡುವಂಥ ಒಂದು ವ್ಯವಸ್ಥೆ, ಎರಡೂ ವ್ಯವಸ್ಥೆಯನ್ನು Vidyamaatha Academy ಮಾಡ್ತಾ ಇದೆ. ಕಳೆದ 4 ವರ್ಷದಿಂದ ನಾವು ಪುತ್ತೂರಿನಲ್ಲಿ ಕಾರ್ಯಾಚರಣೆ ಮಾಡ್ತಾ, ಕಳೆದ 1 ವರ್ಷದಿಂದ ಸುಳ್ಯಕ್ಕೆ ಕೂಡ ನಾವು ಕಾಲಿಟ್ಟಿದ್ದೇವೆ.
ನನ್ನ ಡ್ರೀಮ್ ಆಗಿರುವ ಆರ್ಮಿ ಆಫೀಸರ್ ಆಗಬೇಕನ್ನುವ ಕನಸನ್ನು ನನಸು ಮಾಡಲು ನಾನು ಇಲ್ಲಿರುವ ವಿದ್ಯಾಮಾತಾ ಅಕಾಡೆಮಿಗೆ ಬಂದು ಸೇರಿದ್ದೇನೆ.
ಯಾರೆಲ್ಲ ಸರ್ಕಾರಿ ಉದ್ಯೋಗದ ಆಸೆಯಲ್ಲಿದ್ದೀರೋ, ನಿಮ್ಮ ಕನಸು ನನಸಾಗಬೇಕು ಅಂತ ಹೇಳಿದರೆ ವಿದ್ಯಾಮಾತಾ ಅಕಾಡೆಮಿಗೆ ಬಂದು ಕನಸನ್ನು ನನಸು ಮಾಡ್ಬೋದು.
ನಾನು ವಿದ್ಯಾಮಾತಾ ಅಕಾಡೆಮಿಯಲ್ಲಿ ಈ ಹಿಂದೆ ಅಬಾಕಸ್ ಕ್ಲಾಸನ್ನು ಪಡ್ಕೊಂಡಿದ್ದೇನೆ. ರಮ್ಯಾ ಮ್ಯಾಮ್ ಸ್ಟೂಡೆಂಟ್ ಆಗಿರುವಾಗ ನಾನು ಅಬಾಕಸಲ್ಲಿ national and international level champion ಆಗಿದ್ದೇನೆ.
ಈ ನಿಟ್ಟಿನಲ್ಲಿ ಸುಮಾರು 26 ಜನ ಭಾರತೀಯ ಸೇನೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಇವತ್ತು ಭಾರತ ಸೇನೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ, ಅರಣ್ಯ ಇಲಾಖೆಯಲ್ಲಿ, ಶಿಕ್ಷಣ ಇಲಾಖೆಯಲ್ಲಿ, ಎಲ್ಲ ಇಲಾಖೆಗಳಲ್ಲಿ, ಯಾವ ಇಲಾಖೆಗಳಲ್ಲಿ ನಮ್ಮಲ್ಲಿ ಸೆಲೆಕ್ಷನ್ ಆಗಲಿಲ್ಲ ಅಂತ ಇಲ್ಲ. ನಿಮ್ಮ ಮಕ್ಕಳನ್ನು ಕೌನ್ಸಿಲಿಂಗ್ಗೆ ಕರ್ಕೊಂಡು ಬನ್ನಿ, ನಿಮ್ಮ ವಿದ್ಯಾರ್ಥಿಗಳ ಜೀವನದಲ್ಲಿ ವಿಶೇಷವಾದಂಥ ಬದಲಾವಣೆಯನ್ನು ಆಗುವುದನ್ನು ನೀವೇ ನೋಡಿ.